ಸಮಾಜವಾದಿ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭೀಮ್, ಜೈ ಬೋಲೋ ಭಾರತ್ ಮಾತಾ ಕಿ. ಒಂದೇ ಜೈ ಸಂವಿಧಾನ.
World famous Brilliant icon, Mahanayak Doctor Bhimrao Ambedkar. I am scholar, politician, economist, jurist, social reformer, and father of Indian Constitution. Also first law minister of independent India. In my life, I had to face so many problems such as not receiving the proper attention from the teachers in the school, not touching the public vessels, the cruel rules of untouchability. This treatment lit the fire within me to fight for equality. Then I became the flower that bloomed in fire. Education is the powerful key to open a success door. Remember, our nation grows when women are educated. All of you, be educated, be organized, be educated. I received the Bharat Ratna, my whole nation. I like religion which teaches liberty and equality. Buddham Sharanam Gacchami, Sangham Sharanam Gacchami, Dhammam Sharanam Gacchami. Jai Bhim means life. Jai Bhim means love. Jai Bhim means a journey from darkness to the light. All of you, say with me, Jai Bhim! Jai Bhim! Once again, Jai Bhim! Thank you. Jai Bhim, Jai Hind.
Woman teacher. It is wonderful to see that every girls are independent today. I fought for girls' education and gender equality. People from our society first against me. They threw stones, mud and cow dung, but I never gave up. Me and my husband, Jyotirao Phule, first started the girls' education at Pune. It is as Savitri Bai Phule. I would like to say that if you educate a girl, you educate a family and a whole nation. Now my hard work became fruitful. Think no idle more. Go get your education. It's a golden chance to educate, learn and change the society. Every child is a twinkling star on the earth. So you must be educated. Arise, awake, educate and liberate. Jai Hind. Jai Bhim. Thank you.
ಈ ಒಂದು ದಿವಸ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ನೆನಪಿಗಾಗಿ ನಡೀತಾ ಇರ್ತಕ್ಕಂಥ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ಬಹುಶಃ ನಾವು ಊರುಗಳಲ್ಲಿ ದೇವರ ಮೆರವಣಿಗೆ ನೋಡಿದ್ದೀರಿ, ತಮಗೆಲ್ಲ ಜ್ಞಾಪಕ ಇದೆ. ಊರಿನ ಎಲ್ಲ ಬೀದಿಗಳಲ್ಲೂ ದೇವರ ಮೆರವಣಿಗೆನ ನಾವು ನೋಡ್ಕೊಂಡು ಬಂದಿದ್ದೀವಿ. ಇದು ಮೊಟ್ಟ ಮೊದಲನೇ ಸಲ ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೆರವಣಿಗೆಯನ್ನು ನೋಡ್ತಾ ಇದ್ದೀವಿ, ಹೌದಲ್ವಾ? ಫಸ್ಟ್ ಫಸ್ಟ್ ಟೈಮ್ ನನಗೆ ಪ್ರಜ್ಞೆ ಬಂದ ಮೇಲೆ ಇದು ಮೊದಲನೇ ಸಲ ನಾನು ಎಲ್ಲ ಊರುಗಳಲ್ಲೂ ಕೂಡ ಬಾಬಾ ಸಾಹೇಬರವರ ಮೆರವಣಿಗೆಯನ್ನು ನೋಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಲ್ಲ ಭೀಮಾ ಅನುಯಾಯಿಗಳ ಪರವಾಗಿ, ಎಲ್ಲ ಸಮುದಾಯದ ಸಂವಿಧಾನದ ಅನುಯಾಯಿಗಳ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಮುಂದೆ ಏನು ಹೆಚ್ಚಿಗೆ ಸಂವಿಧಾನದ ಬಗ್ಗೆ ಒಂದು ಗಂಟೆ, ಒಂದು ದಿನ, ಒಂದು ತಿಂಗಳಲ್ಲಿ ಎಲ್ಲ
ನಮಸ್ಕರಿಸುತ್ತಾ ಇಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಘನ ಸರ್ಕಾರ.
ಈ ಒಂದು ದಿವಸ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ನೆನಪಿಗಾಗಿ ನಡೀತಾ ಇರ್ತಕ್ಕಂಥ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ಬಹುಶಃ ನಾವು ಊರುಗಳಲ್ಲಿ ದೇವರ ಮೆರವಣಿಗೆ ನೋಡಿದ್ದೀರಿ, ತಮಗೆಲ್ಲ ಜ್ಞಾಪಕ ಇದೆ. ಊರಿನ ಎಲ್ಲ ಬೀದಿಗಳಲ್ಲೂ ದೇವರ ಮೆರವಣಿಗೆನ ನಾವು ನೋಡ್ಕೊಂಡು ಬಂದಿದ್ದೀವಿ. ಇದು ಮೊಟ್ಟ ಮೊದಲನೇ ಸಲ ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೆರವಣಿಗೆಯನ್ನು ನೋಡ್ತಾ ಇದ್ದೀವಿ, ಹೌದಲ್ವಾ? ಫಸ್ಟ್ ಫಸ್ಟ್ ಟೈಮ್ ನನಗೆ ಪ್ರಜ್ಞೆ ಬಂದ ಮೇಲೆ ಇದು ಮೊದಲನೇ ಸಲ ನಾನು ಎಲ್ಲ ಊರುಗಳಲ್ಲೂ ಕೂಡ ಬಾಬಾ ಸಾಹೇಬರವರ ಮೆರವಣಿಗೆಯನ್ನು ನೋಡ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಲ್ಲ ಭೀಮಾ ಅನುಯಾಯಿಗಳ ಪರವಾಗಿ, ಎಲ್ಲ ಸಮುದಾಯದ ಸಂವಿಧಾನದ ಅನುಯಾಯಿಗಳ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಮುಂದೆ ಏನು ಹೆಚ್ಚಿಗೆ ಸಂವಿಧಾನದ ಬಗ್ಗೆ ಒಂದು ಗಂಟೆ, ಒಂದು ದಿನ, ಒಂದು ತಿಂಗಳಲ್ಲಿ ಎಲ್ಲ.
ಸೊ ಈ ಸಂವಿಧಾನ ಕೇವಲ ಶ್ರೇಷ್ಠ ಮಾದರಿ ಬೃಹತ್ತಾದ ಲಿಖಿತ ರೂಪದ ಸಂವಿಧಾನ ಅಷ್ಟೇ ಅಲ್ಲ, ಅವರು ಕೊಟ್ಟಂತಹ ಸಂವಿಧಾನದಿಂದ ಅವ್ರಿಗೆ ಮಾತ್ರ ಹೆಸರು ಬರ್ಲಿಲ್ಲ, ಇಡೀ ವಿಶ್ವವೇ ಒಮ್ಮೆ ಭಾರತದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದು ಅವರ ಒಂದು ಸಾಧನೆ. ಸೊ ಅವರು ಸಂವಿಧಾನವನ್ನ ರಚನೆ ಮಾಡಿದಾಗ ಮುನ್ನೂರ ತೊಂಬತ್ತೈದು articles, twenty two parts, eight schedules ಇತ್ತು. ಅದರ ಒಂದೊಂದು ಆರ್ಟಿಕಲ್ನು ಅದರ ಡಿಮೆರಿಟ್ಸ್, ಮೆರಿಟ್ಸ್, ಯಾಕಂದ್ರೆ ಸಂಸತ್ತಲ್ಲಿ ಪಾಸ್ ಮಾಡ್ಬೇಕಾದ್ರೆ ಅದು ಅದರ ಒಂದು ಮೆರಿಟ್ಸ್ ಏನು, ಹಿಂಗಾದ್ರೆ ಏನಾಗತ್ತೆ, ಹಂಗಾದ್ರೆ ಏನಾಗತ್ತೆ, ಏನ್ ಮಾಡ್ಬೇಕು, ಇದರಿಂದ ಒಳಿತೇನು, ಮುಂದೆ ಯಾವ ರೀತಿಯ ಒಂದು ಅನಾನುಕೂಲಗಳು ಆಗ್ಬೋದು, ಅದರ ಬಗ್ಗೆ ಅಲ್ಲ ಅವ್ರು ಕೊಟ್ಟಂತ ಎಕ್ಸ್ಪ್ಲನೇಷನ್ ಎಂತ ಸೂಪರ್ ಅಂದ್ರೆ ಇವತ್ತಿಗೂ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಪುಟಗಳಲ್ಲಿ ಆ ಮಾಹಿತಿ ಸಂಗ್ರಹವಾಗಿದೆ. ಅದನ್ನ ನಮ್ ಸುಪ್ರೀಂ ಕೋರ್ಟ್ ಜಡ್ಜಸ್ ಈಗಲೂ ಸಹ any disputes between inter states, international ಬಂದಾಗ ಅದನ್ನ ಅವ್ರು ರೆಫರ್ ಮಾಡ್ತಾರಂದ್ರೆ ಅವ್ರ ನಾಲೆಜ್ಗೆ, ಅವ್ರ ಇದಕ್ಕೆ ಎಷ್ಟು ಸಲ ಹ್ಯಾಟ್ಸಪ್ ಹೊಡೆದ್ರು ಸಾಲದು. ಅಂತಹ ಮಹಾನ್ ವ್ಯಕ್ತಿ ಇಂಥ ಒಂದು ಸಂವಿಧಾನ ಬರ್ಕೊಟ್ಟಿದ್ದಾರೆ ನಮ್ಮ ದೇಶಕ್ಕೆ. ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಯಾವ ರೀತಿಯ ಒಂದು ಸುಮಧುರ ಸುವ್ಯವಸ್ಥಿತ ವ್ಯವಸ್ಥೆಯಲ್ಲಿ ಒಂದು ಆಡಳಿತ ನಡೆಸಬೇಕು ಅನ್ನೋದಕ್ಕೆ ಅವರು ದಾರಿದೀಪ ಮಾಡಿಕೊಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಆದ್ರೂನು ಸಂವಿಧಾನ ಅಂದ್ರೆ ಏನು? ಮಕ್ಕಳಲ್ಲಿ ಅದೊಂದು ಪುಸ್ತಕನ, ಬರೀ ಬರವಣೆ ಅಕ್ಷರಗಳಿರುವಂತಹ ಪುಸ್ತಕನ, ಇದೊಂದು ಪದ್ಧತಿನ, ಇದೊಂದು ಸಂಪ್ರದಾಯನ, ಇದೊಂದು ಸಿದ್ಧಾಂತನ, ಇದು ಏನು, ಇದೊಂದು ಗ್ರಂಥನ, ಇದೊಂದು ಸಮಾನತೆಯ, ಇದೊಂದು ಸ್ವಾತಂತ್ರ್ಯನ, ನ್ಯಾಯನ, ಭ್ರಾತೃತ್ವನ, ಇದು ಕೇವಲ ಕಾನೂನ, ಏನಿದು? ಎಲ್ಲರಲ್ಲೂ ಪ್ರಶ್ನೆ ಬರುತ್ತೆ, ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ, ಏನು ಸಂವಿಧಾನ ಸಂವಿಧಾನ ಅಂತ ಇದ್ದಾರೆ, ಏನಿದು ಸಂವಿಧಾನ? ನಾವು ಸ್ವಲ್ಪ ಯೋಚನೆ ಮಾಡಿದ್ರೆ ಅಥವಾ ನಮ್ಮ ಸಂವಿಧಾನ ಪೀಠಿಕೆ ಇದೆಯಲ್ಲ, ಪೀಠಿಕೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಇದೆಲ್ಲದರ ಸಮೀಕರಣದ ಒಟ್ಟು ಮೊತ್ತ ನಮ್ಮ ಸಂವಿಧಾನ. ನಮ್ಮ ಸಂವಿಧಾನ ನಾಲ್ಕು ಸಿಂಹಗಳು ಗರ್ಜಿಸುವಂತೆ ರಚನೆ ಮಾಡಲಾಗಿದೆ. ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಈ ನಾಲ್ಕು ಎದ್ದು ಕಾಣುವಂತೆ ರಚನೆ ಮಾಡಿದ್ದಾರೆ doctor B R Ambedkar. So ಇಂಥ ಒಂದು ಶ್ರೇಷ್ಠ ಸಂವಿಧಾನ ಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ನಾವು ಅದನ್ನ ಯಾವ ರೀತಿ ಉಳಿಸ್ಕೋಬೇಕು, ಅದನ್ನ ಗೌರವಿಸ್ಬೇಕು. ಸಂವಿಧಾನ ಇಲ್ಲಾಂದ್ರೆ ನಾವಿಲ್ಲ, ಸಂವಿಧಾನ ಎಲ್ಲರಿಗಾಗಿ. ಯಾಕಂದ್ರೆ ಅನೇಕರು ಅಂಬೇಡ್ಕರ್ ಅಂದ್ರೆ ಕೇವಲ ಎಸ್ ಸಿ ಎಸ್ ಟಿ ಜನಾಂಗ, ಅಂಬೇಡ್ಕರ್ ಅಂದ್ರೆ ರಿಸರ್ವೇಶನ್ ಅಂತಾರೆ. ಆದ್ರೆ ಪ್ರತಿಯೊಬ್ಬರಿಗೂ ನ್ಯಾಯ, ಸ್ವಾತಂತ್ರ್ಯ, ಭ್ರಾತೃತ್ವ, ಸಮಾನತೆ ಎನ್ನ ಕೊಟ್ಟಿದ್ದಾರೆ. ಇವಾಗ ರಿಸರ್ವೇಶನ್ ರಿಸರ್ವೇಶನ್ ಯಾರಿಗಿಲ್ಲ ರಿಸರ್ವೇಶನ್? ಕ್ಯಾಟಗರಿ ಒನ್ಗೆ ಫೋರ್ ಪರ್ಸೆಂಟ್, ಕ್ಯಾಟಗರಿ ಟೂ ಎಗೆ ಫಿಫ್ಟೀನ್ ಪರ್ಸೆಂಟ್, ಕ್ಯಾಟಗರಿ ಟೂ ಬಿಗೆ ಫೋರ್ ಪರ್ಸೆಂಟ್, ಕ್ಯಾಟಗರಿ ತ್ರೀ ಬಿಗೆ ಫೋರ್ ಪರ್ಸೆಂಟ್, ಕ್ಯಾಟಗರಿ ತ್ರೀ ಎಗೆ sorry four percent, category three ಬಿಗೆ ಫೈವ್ ಪರ್ಸೆಂಟ್, ಎಸ್ ಸಿಗೆ ಸೆವೆಂಟೀನ್ ಪರ್ಸೆಂಟ್, ಎಸ್ ಟಿಗೆ ಸೆವೆನ್ ಪರ್ಸೆಂಟ್, ಅದರ್ಸ್ಗೆ ಫಾರ್ಟಿ ಫೋರ್ ಪರ್ಸೆಂಟ್. ಸೊ ಇವಾಗ ಹೇಳಿ, ಯಾರಿಗಿಲ್ಲ ಮೀಸಲಾತಿ? ಎಲ್ಲರಿಗೂ ಇದೆ. The reservation ಇದು ಏನಕ್ಕೆ ಕೊಡ್ತಾರೆ, ಯಾವ ಬೇಸಿಸ್ ಮೇಲೆ ಕೊಡ್ತಾರೆ ಅಂದ್ರೆ depending upon the total number of population and number of sub caste included under that category. So ಎಷ್ಟು ಜನ ಪಾಪ್ಯುಲೇಷನ್ ಇರುತ್ತೆ, ಎಷ್ಟು ಸಬ್ ಕ್ಯಾಸ್ಟ್ ಇನ್ಕ್ಲೂಡ್ ಆಗಿದೆ, ಅದರ ಬೇಸಿಸ್ ಮೇಲೆ ಪರ್ಸೆಂಟೇಜ್ ಕೊಡ್ತಾರೆ. ಸೊ ಪರ್ಸೆಂಟೇಜ್ ನಮಗೂ ಇದೆ, ಬೇರೆಯವ್ರಿಗೂ ಇದೆ, ಎಲ್ಲರಿಗೂ ರಿಸರ್ವೇಶನ್ ಇದೆ. ಸೊ ಅವರನ್ನ ಇಂಥ ಒಂದು ಮೇಧಾವಿ, ಅವರ ಒಂದು ಜ್ಞಾನಕ್ಕೆ ಅವರು ದೊಡ್ಡ ದೊಡ್ಡ ಒಂದು ಪ್ರೆಸ್ಟೀಜಿಯಸ್ ಕಾಲೇಜಸ್ ಅಲ್ಲಿ ಓದ್ತಾರಲ್ಲ, Columbia University America, the London School of Political Science and ಲಂಡನ್ ಇಲ್ಲ ಇಂಥ ಯೂನಿವರ್ಸಿಟೀಸ್ ಅಲ್ಲಿ ಓದ್ತಾರೆ. ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದ್ಬೇಕಾದ್ರೆ ಓದಿದ್ ಮುಗಿದ ನಂತರ ನೂರು ವರ್ಷಗಳ ನಂತರ ಆ ಯೂನಿವರ್ಸಿಟಿಯವರು ಒಂದು ಸರ್ವೆ ಮಾಡಿ ನಮ್ಮ ಒಂದು ಯೂನಿವರ್ಸಿಟಿಯಲ್ಲಿ ಓದಿದಂತಹ ಶ್ರೇಷ್ಠ ವಿದ್ಯಾರ್ಥಿ ಯಾರು ಅಂತ ಅವ್ರ ಸರ್ವೆ ರಿಪೋರ್ಟ್ ಅಲ್ಲಿ ಬಂದಂತಹ ಟಾಪ್ ಮೋಸ್ಟ್ ವ್ಯಕ್ತಿ, the global personality Doctor B R Ambedkar. ಆ ತರ ಇರ್ಬೇಕಾದ್ರೆ ಅವರ ಒಂದು ಹುಟ್ಟಿದ ದಿನವನ್ನ ಎಲ್ಲ ಇಡೀ ವಿಶ್ವದಲ್ಲಿ the knowledge day ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಇಡೀ ವಿಶ್ವವೇ ಅಪ್ಪಿಕೊಳ್ಳುತ್ತೆ ನನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನ. ಆದರೆ ನನ್ನ ದೇಶದಲ್ಲಿ ಮಾತ್ರ ಅವರನ್ನು ಒಂದು ಜಾತಿಗೆ, ಜನಾಂಗಕ್ಕೆ ಸೀಮಿತ ಮಾಡಿ ನೋಡೋದು ತುಂಬಾ ತಪ್ಪು. ಆತ ಭಾರತ ದೇಶದ ಭಾಗ್ಯವಿಧಾತ, ಮಹಾನ್ ನಾಯಕ, ಮೂಕ ನಾಯಕ. ಅಂತಹ ವ್ಯಕ್ತಿಗೆ ಸಲ್ಲಬೇಕಾದಂತಹ ಗೌರವ ಸಲ್ಲಬೇಕು. ಇಂದಾದರೂ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಇಡೀ ರಾಜ್ಯದಂತ ನಡೀತಾ ಇದೆ. ಎಷ್ಟೋ ನನ್ನಂತಹ ಮನಸ್ ಸಮಾನ ಮನಸ್ಸರಿಗೆ ಆದಂತಹ ಹಬ್ಬ, ಸಂತೋಷ ಮತ್ತೊಂದಿರೋದಿಲ್ಲ. ಇಂತಹ ವ್ಯಕ್ತಿಗೆ ಗೌರವಿಸುತ್ತಾ ಅವರ ಸಾಧನೆಗೆ ನಾವು ಸದಾ ಋಣಿಯಾಗಿರುತ್ತಾ, ಯಾಕಂದ್ರೆ ಎಷ್ಟೋ ಜನ ಹೆಣ್ಮಕ್ಳಿದ್ದೀರಾ, the Hindu code bill ಅದು ಒಂದು ಸಂಸತ್ತಲ್ಲಿ ಪಾಸ್ ಮಾಡೋದಕ್ಕೆ ಒಂದು ಪದವಿಗೋಸ್ಕರ ಕೊಲೆಗಳೇ ಆಗೋಗುತ್ತೆ. ಆ ಮಟ್ಟಕ್ಕಿದೆ ನಮ್ಮ ದೇಶದ ಪರಿಸ್ಥಿತಿ. ಅವರು ಆಗ ಕಾನೂನು ಮಂತ್ರಿಯಾಗಿದ್ರು. ನೈನ್ಟೀನ್ ಫಿಫ್ಟಿ ಒನ್ ಅಲ್ಲಿ ಸೆಪ್ಟೆಂಬರ್ ನೈನ್ತ್ ಆ ಒಂದು ಬಿಲ್ ಪಾಸ್ ಮಾಡಕ್ ಆಗ್ಲಿಲ್ಲ ಅಂತ ರಾಜೀನಾಮೆ ಕೊಟ್ಟು ಹೊರ ಬರ್ತಾರೆ. ಸೊ ಬರೀ R B I R B I ಸ್ಥಾಪನೆ ಅಂಬೇಡ್ಕರ್ ಇಂದ, ರೈತರ ಬಗ್ಗೆ ಯೋಚನೆ ಮಾಡಿದವರು, ಮಹಿಳೆಯರ ಬಗ್ಗೆ, ನಮ್ ವಿದ್ಯುತ್ ಶಕ್ತಿ, ಇದು ನೀರಾವರಿ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಹಿರಾಕುಡ್, ಸೋನ್ ಕಣಿವೆ ಅಂತಹ, ಬಾಕ್ರಾನಂಗಲ್ ಅಂತಹ ಕಣಿವೆಗಳಿಗೆ ಎಲ್ಲ ಮಾರ್ಗಸೂಚಿ ಕೊಟ್ಟವರು ಅಂಬೇಡ್ಕರ್. ಸೊ ಅವರು ರಚಿಸಿದಂತಹ ಸಂವಿಧಾನಕ್ಕೆ ಗೌರವಿಸುತ್ತಾ ಅವರ ಪಾದಗಳಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಜೈ ಭೀಮ್.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಿಸುತ್ತಾ, ವೇದಿಕೆ ಮೇಲಿರುವಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಅಭಿವೃದ್ಧಿ ಅಧಿಕಾರಿಗಳೇ, ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿಗಳೇ, ತಾಲೂಕು ಅಧಿಕಾರಿಗಳೇ ಹಾಗೂ ನನ್ನೆಲ್ಲ ದಲಿತ ಮುಖಂಡರೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರೇ, ವಿಶೇಷವಾಗಿ ಶಾಲಾ ಪುಟಾಣಿ ಮಕ್ಕಳೇ ಮತ್ತೆ ಶಿಕ್ಷಕರೇ, ಎಲ್ರಿಗೂ ಕೂಡ ಜೈ ಭೀಮ್.
ಇವತ್ತು ಇಡೀ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ರಥ ಈ ರಾಜ್ಯದಲ್ಲಿ ಮೂಲೆ ಮೂಲೆಗೂ ಪಂಚಾಯತಿ ಪಂಚಾಯತಿಗೂ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಸಂವಿಧಾನವನ್ನ ತಿಳ್ಕೊಂಡ್ರೆ ಮಾತ್ರನೇ ನಾವು ಈ ದೇಶದಲ್ಲಿ ಜೀವನ ಮಾಡೋಕ್ಕಾಗತ್ತೆ. ಯಾಕಂತಂದ್ರೆ ನಾವು ಹುಟ್ಟಿನಿಂದ ಸಾಯೋವರೆಗೂ ಕೂಡ ಜೀವನ ಮಾಡೋದು ಸಂವಿಧಾನದ ಅಡಿಯಲ್ಲೇನೆ. ಆದ್ರಿಂದ ಸಂವಿಧಾನವನ್ನ, ಕಾನೂನನ್ನ ನಾವು ತಿಳ್ಕೋಬೇಕಂತ ಕರ್ನಾಟಕ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಆಯೋಜನೆ ಮಾಡಿದೆ. ಅದಕ್ಕಾಗಿ ನಾವು ಮೊದಲನೇದಾಗಿ ಈ ವೇದಿಕೆ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಉಳಿದಂತೆ ಈ ವೇದಿಕೆ ಮೇಲೆ ನಾನು ಭಾಷಣ ಪ್ರಾರಂಭ ಮಾಡೋಕ್ ಮುಂಚೆ ನನಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಕಾಯ್ದೆ ಪ್ರಕಾರ, ಕಾಯ್ದೆ ಹತ್ತೊಂಬತ್ತರ ಪ್ರಕಾರ ವಾಕ್ ಸ್ವಾತಂತ್ರ್ಯವನ್ನು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಟ್ಟಿರುವ ಒಂದು ಕಾಯ್ದೆಯನ್ನ ನಾನು ಇಟ್ಕೊಂಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಈ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷವಾಗಿ ನಾನು ಜೈ ಭೀಮ್ ಅಂದ್ರೆ ಏನು ಅನ್ನೋದನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಗೊಂದಲಗಳು ಈ ಪಂಚಾಯತಿನಲ್ಲಿ ಆಗಿತ್ತು. ಆದ್ರಿಂದ ಜೈ ಭೀಮ್ ಅಂದ್ರೆ ಏನು ಅನ್ನೋದನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಈಗಾಗಲೇ ನಮ್ಮ ಅಂಜಲಿ ಮೇಡಮ್ ಅವರು ಸಂವಿಧಾನದ ಬಗ್ಗೆ ವಿಸ್ತಾರವಾಗಿ ಅದು ಎಷ್ಟು ಪುಟಗಳಿದೆ, ಎಷ್ಟು ದಿನಗಳಾಯ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಂಗೆಲ್ಲ ಬರೆದ್ರು, ಸಂವಿಧಾನ ಏನೇನ್ ಹೇಳತ್ತೆ, ಯಾವ್ಯಾವ ಕಾಯ್ದೆಗಳಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಮೇಡಮ್ ಅವರು ಹೇಳ್ಬಿಟ್ಟಿದ್ದಾರೆ. ಸ್ವಲ್ಪ ಸ್ಪೀಡ್ ಆಗಿ ಮಾತಾಡ್ತೀನಿ, ನೀವು ಬೇಗ ಅರ್ಥ ಮಾಡ್ಕೊಳ್ಳಿ. ಯಾಕಂತಂದ್ರೆ ಸಮಯ ಇಲ್ಲ, ಇನ್ನು ಕಮಸಂದ್ರ ಪಂಚಾಯತಿಗೆ ಹೋಗ್ಬೇಕಂತ. ಆದ್ರಿಂದ ಆಮೇಲೆ ನಾನು ಮೈಕ್ ತಗೊಂಡಿದ ತಕ್ಷಣ ಈ ಪಂಚಾಯತಿಯ ನಮ್ಮ ದಲಿತ ಮುಖಂಡರಾದಂಥ ಕುಡುಗಲ್ ಬಾಬಣ್ಣ ಅವರನ್ನ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳ್ಬೇಕು ಅನ್ಕೊಂಡೆ, ಅರ್ಜೆಂಟಲ್ಲಿ ಮರ್ತದೆ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಯಾಕಂದ್ರೆ ಈ ಪಂಚಾಯತಿಯ ಯುವ ದಲಿತ ಮುಖಂಡರವರು, ಅವ್ರನ್ನ ದಯವಿಟ್ಟು ಸ್ವಾಗ ಸ್ವಾಗತ ಮಾಡ್ಕೊಳ್ತೀವಿ ವೇದಿಕೆಗೆ. ಆಮೇಲೆ ಜೈ ಭೀಮ್ ಅಂದ್ರೆ ಏನು? ಮೊದಲಿಗೆ ಭೀಮ್ ಅಂದ್ರೆ ಏನು ಅನ್ನೋದನ್ನ ಕೂಡ ಅರ್ಥ ಮಾಡ್ಕೋಬೇಕು. ಜೈ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋಂಥದ್ದೇ. ಜೈ ಅಂದ್ರೆ ಜಯವಾಗಲಿ ಅಂತ. ಭೀಮ್ ಅಂದ್ರೆ ಪಾಲಿ ಭಾಷೆಯಲ್ಲಿ ಜ್ಞಾನ, ಬುದ್ಧಿ, ನಾಲೆಜ್ ಅಂತ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಾಲ್ ಅವರು, ಅವರು ಕೂಡ ಓದ್ಕೊಂಡಿರ್ತಾರೆ, ಅವರು ಕೂಡ ವಿದ್ಯಾವಂತರಾಗಿರ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅಂತ ಕರಿತೀವಿ ಬಾಬಾ ಸಾಹೇಬ್ ಅವ್ರನ್ನ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಹೆಸರು ಎಷ್ಟು ಜನಕ್ಕೆ ಗೊತ್ತಿಲ್ಲಿ? ಏನ್ ಹೇಳಿ? ಭೀಮ್ರಾವ್. ಭೀಮ್ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವೇನು ಪೌರಾಣಿಕ ಕಥೆಗಳಲ್ಲಿ ಬರುವಂತ ಭೀಮ ಅನ್ಕೋಬೇಡ್ರಿ. ಭೀಮ್ ಅಂತಂದ್ರೆ ಜ್ಞಾನ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವತ್ತೇ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ನೀನೊಂದು ಜ್ಞಾನದ ಪ್ರತೀಕ ಅಂತ ಅವ್ರ ತಂದೆ ಬಿರುದನ್ನ ಕೊಟ್ಬಿಟ್ಟಿದ್ರು. ಅದೇ ಇವತ್ತು ವಿಶ್ವಸಂಸ್ಥೆ ಏನು ನೂರ ತೊಂಬತ್ ಮೂರು ರಾಷ್ಟ್ರಗಳು ಸೇರ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ the knowledge of symbol ಅನ್ನೋ ಒಂದು ಅವಾರ್ಡ್ ಅನ್ನ ಕೊಟ್ಟಿದೆ. ಇಡೀ ವಿಶ್ವದಲ್ಲಿ ಯಾರಿಗೂ ಕೂಡ ಇಂಥ ಒಂದು ಅವಾರ್ಡ್ ಅನ್ನ, ಇಂಥ ಒಂದು ಬಿರುದನ್ನ ಇದುವರೆಗೂ ಕೂಡ ಯಾರಿಗೂ ಕೊಟ್ಟಿಲ್ಲ. ಈ ಪ್ರಪಂಚದಲ್ಲಿ ನೂರ ತೊಂಬತ್ ಮೂರು ರಾಷ್ಟ್ರಗಳಲ್ಲಿ ಜ್ಞಾನದ ಪ್ರತೀಕ ಅನ್ನೋ ಒಂದು ಬಿರುದನ್ನ ಪಡ್ಕೊಂಡಿರುವಂತ ಏಕೈಕ ವ್ಯಕ್ತಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರನೇ.
ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಟ್ಟರು? ನೂರ ತೊಂಬತ್ ಮೂರು ರಾಷ್ಟ್ರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ಯಾಕೆ ವಿರೋಧ ಮಾಡಿಲ್ಲ ಅನ್ನೋ ಒಂದು ಪ್ರಶ್ನೆಯನ್ನ ನಾವು ಕೇಳಬೇಕಾಗತ್ತೆ. ಯಾಕಂತಂದ್ರೆ ನಮ್ಮ ಪ್ರಪಂಚದಲ್ಲಿ ಹಲವಾರು ವೈಜ್ಞ ವಿಜ್ಞಾನಿಗಳು, ದಾರ್ಶನಿಕರು, ಸ್ವತಂತ್ರ ಹೋರಾಟಗಾರರು ಎಲ್ಲರೂ ಕೂಡ ಇದ್ದಾರೆ. ಅರಿಸ್ಟಾಟಲ್ ಅಂತವರು, ಮಾರ್ಕ್ಸ್ ಕಾರ್ಲರ್ಸ್ ಅಂತವರು, ಮತ್ತೆ ಬೇರೆ ಬೇರೆ ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲ ಕೂಡ ಬದಿಗೊತ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾಕೆ ಈ ಪ್ರಶಸ್ತಿ ಕೊಟ್ಟರು ಅನ್ನೋದನ್ನ ಕೂಡ ನಾವು ತಿಳ್ಕೊಬೇಕಾಗತ್ತೆ. ಯಾಕಂತಂದ್ರೆ ಆ ವಿಜ್ಞಾನಿಗಳು, ಆ ಸೈಂಟಿಸ್ಟ್ಗಳು, ಆ ಮೇಧಾವಿಗಳೆಲ್ಲ ಕೂಡ ಒಂದು ಪ್ರಾಂತಕ್ಕೆ, ಒಂದು ದೇಶಕ್ಕೆ ಸೀಮಿತ ಆಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವಕ್ಕೆ ಸೀಮಿತ ಆಗಿರುವಂತ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ಇವತ್ತಿನ ದಿನಗಳಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈ ಭೀಮ್ ಅಂತ ಅಂದಿದ ತಕ್ಷಣ ಏ ಅವರೊಬ್ಬ ಎಸ್ ಸಿ ಹುಡುಗ ಮಾಲೊಳ್ಳು ಒಳಗ ತಂಟು ಮನಕೆ ಅಂತ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಆತರ ಯೋಚನೆ ಮಾಡಿಲ್ಲ. ಮೊದಲಿಗೆ ರಿಸರ್ವೇಶನ್ ಕೊಡಬೇಕಾದ್ರೆ ಒ ಬಿ ಸಿಗಳಿಗೆ ಕೊಡಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗಳ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಐವತ್ತೆರಡು ಪರ್ಸೆಂಟ್ ರಿಸರ್ವೇಶನ್ ಕೊಡಿ ಅಂತ ಗಲಾಟೆ ಮಾಡ್ತಾರೆ. ಆದ್ರೆ ಇವತ್ತು ಎಲ್ಲ ಒ ಬಿ ಸಿಗಳು ಎಲ್ಲ ಸೇರ್ಕೊಂಡು ಇಪ್ಪತ್ತೇಳು ಪರ್ಸೆಂಟ್ ನ ರಿಸರ್ವೇಶನ್ ನ ಪಡ್ಕೊಳ್ತಾ ಇದ್ವಿ. ಅದನ್ನ ಮೇಡಮ್ ಅವರು ಬಿಡಿಸಿ ಬಿಡಿಸಿ category category two A B three B ಎಲ್ಲ ಎಷ್ಟು ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಟೋಟಲ್ ಆಗಿ ಇವತ್ತು ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಶನ್ ನ ಪಡ್ಕೊಳ್ತೀವಿ. ಅಂದ್ರೆ ಎಸ್ ಸಿಗಳಿಗಿಂತ ಹೆಚ್ಚಾಗಿ ಎಸ್ ಸಿಗಳಿಗೆ ಇವತ್ತು ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಇದೆ, ಒ ಬಿ ಸಿಗಳಿಗೆ ಇಪ್ಪತ್ತೇಳು ಪರ್ಸೆಂಟ್ ರಿಸರ್ವೇಶನ್ ಇದೆ. ಇವತ್ತು ಯಾರನ್ನ ಯಾರು ಕೀಳಿರಿಮೆಯಿಂದ ನೋಡ್ಬೇಕನ್ನೋದನ್ನ ಕೂಡ ತಿಳ್ಕೊಬೇಕಾಗಿದೆ ಜನರು. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ಎಸ್ ಸಿ ಜನಾಂಗಕ್ಕೂ ಎಸ್ ಟಿ ಜನಾಂಗಕ್ಕೂ ಸೀಮಿತರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದ್ರೆ ಅವರೊಂದು ಈ ಪ್ರಪಂಚಕ್ಕೆ ಸೀಮಿತವಾದಂತ ಒಂದು ವಿಶ್ವಜ್ಞಾನಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಮತ್ತೆ ಈ ದೇಶದಲ್ಲಿ ಹೆಣ್ಣನ್ನ ಒಂದು ಭೋಗದ ವಸ್ತು, ಮಕ್ಕಳನ್ನೇರುವಂತ ಒಂದು ವಸ್ತುವಾಗಿ ನೋಡಿದಂತ ಸಂದರ್ಭದಲ್ಲಿ ಈ ಈ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಅಂದ್ರೆ ಸ್ವತಂತ್ರ ಬರೋದಕ್ಕೆ ಮುಂಚೆ ಒಂದು ಕಾನೂನು ಜಾರಿಯಲ್ಲಿತ್ತು. ಅದೇ ಮನು ಸ್ಮೃತಿ ಅಂತ. ಅಂದ್ರೆ ಮನು ಸುಮತಿ ಭಾರ್ಗವ ಅಂತ ಒಬ್ಬ ಮನು ಬರೆದಂತ ಒಂದು ಕಾನೂನು ಈ ದೇಶದಲ್ಲಿ ಜಾರಿಗೆ ಇತ್ತು. ಆ ಕಾನೂನಲ್ಲಿ ಏನ್ ಹೇಳುತ್ತಂದ್ರೆ, ಕುರುಮೆ ಪಿತ್ರೋ ರಕ್ಷಂತೆ, ಯವನೋ ಭರ್ತೋ ರಕ್ಷಂತೆ, ಋತ್ಯೋ ಪುತ್ರೋ ರಕ್ಷಂತೆ, ನಾ ಸ್ತ್ರೀ ಸ್ವತಂತ್ರ ಅನರ್ಹಳು ಅಂತ ಆ ಒಂದು ಮನು ಹೇಳ್ತಾನೆ. ಏನಂತಂದ್ರೆ ಹೆಣ್ಣನ್ನವಳು ಚಿಕ್ಕ ವಯಸ್ಸಿನಲ್ಲಿ ತಂದೆಯ ರಕ್ಷಣೆಯಲ್ಲಿ, ಯವನದಲ್ಲಿ ಅಂದ್ರೆ ಯುವತಿ ಆದ್ಮೇಲೆ ಗಂಡನ ರಕ್ಷಣೆಯಲ್ಲಿ, ಅಜ್ಜಿ ಆದ್ಮೇಲೆ ಮಕ್ಕಳ ರಕ್ಷಣೆಯಲ್ಲಿ ಇರಬೇಕೇ ಹೊರತು ಅವಳಿಗೆ ಯಾವುದೇ ಕಾರಣಕ್ಕೂ ಕೂಡ ಸ್ವತಂತ್ರ ಇಲ್ಲ ಅಂತ ಮನು ಹೇಳ್ತಾನೆ ಈ ದೇಶದಲ್ಲಿ. ಆದ್ರೆ ಅಂತ ಮನುಸ್ಮೃತಿಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟಾಕ್ತಾರೆ. ಯಾಕೆ ಸುಟ್ಟಾಕ್ತಾರೆ ಹೇಳಿ? ನಿಮಗೆ ಹಕ್ಕುಗಳಿಲ್ಲ, ನಿಮಗೆ ಮೂಲಭೂತ ಹಕ್ಕುಗಳಿಲ್ಲ ಅನ್ನೋದು ಒಂದು ಕಾನೂನು ನಮಗೆ ಆಗ್ಬೇಕು ಅಂತ ಸುಟ್ಟಾಕ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಅವರು ವಿಶ್ವಜ್ಞಾನಿ ಆದ್ರು. ಅದಕ್ಕಾಗಿಯೇ ಈ ದೇಶದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಹೆಣ್ಮಕ್ಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ರು. ಆಗಿನ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ವಿದ್ಯೆ ಅನ್ನೋ ಒಂದು ಹಕ್ಕು ಯಾರೋ ಒಬ್ಬ ಅಪ್ಪನ ಸತ್ತ ಹಾಕಿದ್ದಾಗ, ಇವತ್ತು ಈ ದೇಶದಲ್ಲಿ ಪ್ರಾಥಮಿಕ ಹಕ್ಕಾಗಿ ನಾವು ಪಡ್ಕೊಳ್ತಾ ಇದ್ದೀವಿ ವಿದ್ಯೆಯನ್ನ. ಪ್ರತಿಯೊಬ್ಬರು ಕೂಡ ಉಚಿತವಾಗಿ ವಿದ್ಯೆಯನ್ನ ಪಡ್ಕೋಬೇಕು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. Article twenty one.
ಆರ್ಟಿಕಲ್ ಟ್ವೆಂಟಿ ಏ ಪ್ರಕಾರ ವಿದ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಕಡ್ಡಾಯವಾಗಿ ಉಚಿತವಾಗಿ ದೊರಕಬೇಕು ಅಂತ. ಆದ್ರೆ ಇವತ್ತಿನ ದಿನದಲ್ಲಿ ವಿದ್ಯೆ ಅನ್ನೋದು ಯಾರೋ ದುಡ್ಡಿರುವಂತ ಶ್ರೀಮಂತನ ಒಂದು ಆಸ್ತಿ ಆಗಿದೆ. ಇವತ್ತು ವಿದ್ಯೆಯನ್ನ ದುಡ್ಡಿಗೆ ಮಾರ್ಕೊಳ್ತಾ ಇದ್ದಾರೆ. ಇವತ್ತು ಒಂದು ಸರ್ಕಾರಿ ಶಾಲೆಗಳು ಈ ರೀತಿ ಎಲ್ಲ ಮೂಲೆ ಗುಂಪಾಗಿದ್ರೆ ಖಾಸಗಿ ಶಾಲೆಗಳು ಕೋಟ್ಯಾನುಕೋಟಿ ದುಡ್ಡನ್ನ ದುಡ್ಕೊಳ್ತಾ ಇದ್ದಾರೆ. ಆದ್ರಿಂದ ನಾನು ಈ ವೇದಿಕೆ ಮುಖಾಂತರ ಸರ್ಕಾರ ಕೇಳೋಕೆ ಇಷ್ಟಪಡ್ತೀನಿ, ಸರ್ಕಾರಿ ಶಾಲೆಗಳನ್ನ ದಯವಿಟ್ಟು ಅಭಿವೃದ್ಧಿಗೊಳಿಸಿ. ಸರ್ಕಾರಿ ಶಾಲೆಯಿಂದ ಹೋದಂತವರೇ ಇವತ್ತು I A S, I P S, I F S ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿರುವಂತದ್ದು. ಆದ್ರಿಂದ ದಯವಿಟ್ಟು ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು ಅಂತ ಈ ವೇದಿಕೆ ಮುಖಾಂತರ ನಾನು ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಸಂಚಾರವನ್ನು ಮಾಡ್ಕೊಂಡು ಬಂದು ಇದು ನಮ್ಮ ಕೊನೆಯ ತಾಲೂಕು, ಕೆ ಜಿ ಎಫ್ ತಾಲೂಕು ಕೊನೆಯ ತಾಲೂಕು. ಇದಾದ ನಂತರ ಡೈರೆಕ್ಟ್ ಆಗಿ ಇಲ್ಲಿಂದ ಆ, ಬೆಂಗಳೂರಿಗೆ ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ಎಲ್ಲ ರಥಗಳು ಕೂಡ ಹೋಗುತ್ತೆ. ಆದ್ರಿಂದ ನಾವೆಲ್ಲರೂ ಕೂಡ ಏನು ಇವತ್ತು ಸಂವಿಧಾನ ಜಾಥಾ ರಥ ಇಲ್ಲಿ ಬಂದಿದೆ ಅಂತಂದ್ರೆ ಯಾವುದೋ ಒಂದು ಪಲ್ಲಕ್ಕಿನೋ ಅಥವಾ ರಥನೋ ಬಂದಿದೆ ಅಂತ ಅನ್ಕೋಬೇಡ್ರಿ. ನಿಮ್ಮ ಜ್ಞಾನ, ನಿಮ್ಮ ಹಕ್ಕುಗಳು, ನಿಮ್ಮ ಸ್ವಾತಂತ್ರ್ಯದ ಹಕ್ಕುಗಳು, ನಿಮ್ಮ ಮೂಲಭೂತ ಹಕ್ಕುಗಳು ಇಲ್ಲಿಗೆ ಬಂದಿದೆ ಅಂತ ತಿಳ್ಕೊಳ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ article twelve to thirty five ವರೆಗೂ ನಮಗೆ ಫಂಡಮೆಂಟಲ್ ರೈಟ್ಸ್ ನ ಕೊಟ್ಟಿದ್ದಾರೆ. ಏನು ಫಂಡಮೆಂಟಲ್ ರೈಟ್ಸ್ ಅಂದ್ರೆ, ಇವತ್ತು ದೇವಸ್ಥಾನದಲ್ಲಿ ಒಬ್ಬ ಹಾಡ್ ಹಾಕೊಂಡು ಶುಕ್ಲಂ ಭರದ್ರಂ ವಿಷ್ಣುಂ ಶಶಿವರ್ಣಂ ಅಂತ ಒಬ್ಬ ಹಾಡ್ ಹಾಕೊಂಡು ಸಾಮಾಜಿಕವಾಗಿ ಹಾಡ್ ಹಾಕೊಂಡು ಅವ್ನು ಬದುಕ್ತಾ ಇದ್ದಾನಂತಂದ್ರೆ ಅದು ಫಂಡಮೆಂಟಲ್ ಧಾರ್ಮಿಕ ಹಕ್ಕುಗಳಲ್ಲೇ ಬರೋದು. ಆಗ್ಲೇ ನಾವು ಸಂವಿಧಾನ ಪೀಠಿಕೆಯಲ್ಲಿ ಹೇಳ್ತಾ ಇದ್ರು ಧರ್ಮ ಅಂತ, ಅದರಲ್ಲೇ ಬರುವಂತದ್ದು. ಇವತ್ತು ಯಾವುದೋ ಒಬ್ಬ ಸಮಯ ಮಸೀದಿಯಲ್ಲಿ ನಮಾಜ್ ಓದ್ತಾ ಇದ್ದಾನೆ, ಎಲ್ರಿಗೂ ಕೇಳಿಸೋತಾರ ಅಂತಂದ್ರೆ ಅದು ಕೂಡ ಧಾರ್ಮಿಕ ರಕ್ಷಣೆಯಲ್ಲೇ ಬರುವಂತದ್ದು. ಇಲ್ಲ ಅಂತಂದ್ರೆ ಅದೇ ಧಾರ್ಮಿಕ ಹಕ್ಕುಗಳು ಇಲ್ಲ ಅಂತಂದ್ರೆ ಈ ದೇಶದಲ್ಲಿ ಇವತ್ತಿಗೆ ಹಿಂದೂಗಳು ಮುಸ್ಲಿಂಗಳು ಹೊಡೆದಾಡಿ ಸತ್ತೋಗ್ತಾ ಇದ್ರು. ಆದ ಕಾರಣನೇ ಧಾರ್ಮಿಕ ಹಕ್ಕುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತದ್ದು. ಆದ್ರೂ ಕೂಡ ಈ ದೇಶದಲ್ಲಿ ಇವತ್ತಿಗೂ ಕೂಡ ನಾವು ಕೋಮುಗಲಭೆಗಳನ್ನ ನೋಡ್ತಾ ಇದ್ದೀವಿ ಅಂತಂದ್ರೆ ಸಂವಿಧಾನವನ್ನ ಯಾರೂ ಕೂಡ ಈ ದೇಶದಲ್ಲಿ ಅರ್ಥ ಮಾಡ್ಕೊಂಡಿಲ್ಲ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಂವಿಧಾನವನ್ನ ಈ ಭಾರತೀಯರಾದಂತ ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತೀವ್ರ ಸಂಪೂರ್ಣ ವಿಫಲರಾಗಿದ್ದೀವಿ. ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳೆಯರು. ನಿಮ್ಗೆ ನಿಮ್ಗೊಂದು ವಿಚಾರ ಹೇಳ್ತೀನಿ ನೋಡಿ, ಹೆಣ್ಮಕ್ಳಿಗೆ. ಈ ದೇಶದಲ್ಲಿ ಹೆಣ್ಮಕ್ಳು ಬ್ಲೌಸ್ ರವಿಕೆ ಅಂತಾರಲ್ಲ, ರವಿಕೆ ಹಾಕೋಬೇಕಂತಂದ್ರೆ ಅದಕ್ಕೆ ಟ್ಯಾಕ್ಸ್ ನ ಕಟ್ಟಬೇಕಾಗಿತ್ತು. ಇಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಇಲ್ಲ ನಂಗೆ ಗೊತ್ತಿಲ್ಲ. ಟ್ಯಾಕ್ಸ್ ನ ಕಟ್ಟಬೇಕಾಗಿತ್ತು. ಇವತ್ತು ನಾವ್ ಹೆಂಗೆ ಇನ್ಕಮ್ ಟ್ಯಾಕ್ಸ್ ನ ಜಿ ಎಸ್ ಟಿ ನ ಕಟ್ತಾ ಇದೀವಿ, ಅವತ್ತಿನ ಕಾಲದಲ್ಲಿ ರವಿಕೆ ಹಾಕ್ಬೇಕಂದ್ರೆ ಟ್ಯಾಕ್ಸ್ ನ ಕಟ್ಟಬೇಕಾಗಿತ್ತು. ನಾನು ಈ ವೇದಿಕೆಯಲ್ಲಿ ಹೇಳೋದು ನಂಗೆ ನಿಜವಾಗ್ಲೂ ಕೂಡ ತುಂಬಾ ನೋವಾಗತ್ತೆ. ಯಾಕಂತಂದ್ರೆ ಅವತ್ತಿನ ಕಾಲದಲ್ಲಿ ಏನ್ ಮಾಡ್ತಂದ್ರೆ ಈ ಮನುವಾದಿಗಳು ಹೆಣ್ಮಕ್ಳ ಒಂದು ಸ್ತನವನ್ನ ತೂಕ ಮಾಡಿ ನೀನ್ ಇಷ್ಟು ಟ್ಯಾಕ್ಸ್ ಕಟ್ಟುವಂತ ಆಚರಣೆ ಮಾಡ್ತಾ ಇದ್ದಂತ ದೇಶ ನಮ್ದಿದು, ಅಂತ ಧರ್ಮ ಇದು. ಅಂತ ಧರ್ಮದಲ್ಲಿ ಕೇರಳದ ಒಬ್ಬ ಹೆಣ್ಮಗಳು ರೌಕೆ ಹಾಕೊಂಡು ಟ್ಯಾಕ್ಸ್ ಕಟ್ಟಿ ರೌಕೆ ಹಾಕೊಳ್ತಾಳೆ. ಆ ರೌಕೆ ಹಾಕೊಂಡಂತ ಹೆಣ್ಮಕ್ಳನ್ನ ಅಲ್ಲಿರುವಂತ ರಾಜರು ಹೋಗ್ಬಿಟ್ಟು ನೀನ್ ಟ್ಯಾಕ್ಸ್ ಕಟ್ತೀರ, ಯಾಕೆ ನೀನ್ ಬ್ಲೌಸ್ ಹಾಕೊಳ್ತಾ ಇದೀಯ ಅಂದ್ಬಿಟ್ಟು ದಿನ ಹೋಗ್ಬಿಟ್ಟು ಟ್ಯಾಕ್ಸ್ ಕಟ್ಟು ಟ್ಯಾಕ್ಸ್ ಕಟ್ಟು ಅಂತ ಇರ್ತಾರೆ. ಆ ಹೆಣ್ಮಗಳು ನಂಗೇಲಿ ಅಂತ ಹೆಣ್ಮಗಳ ಹೆಸರು. ಇವತ್ತು ಕೂಡ ಕೇರಳದಲ್ಲಿ ಒಂದು ಆ ಗ್ರಾಮದಲ್ಲಿ, ಗ್ರಾಮದ ಹೆಸರು ನೆನಪು ಬರುತ್ತೆ. ಆ ಗ್ರಾಮದಲ್ಲಿ ಇವತ್ತು ಕೂಡ ಆ ನಂಗೇಲಿಯ ವಿಗ್ರಹ ಇದೆ. ಆ ನಂಗೇಲಿಗೆ ಪೂಜೆ ಮಾಡ್ತಾರೆ ಇವತ್ತು ಕೂಡ. ಏನ್ ಮಾಡ್ತಾರೆ ಇವ್ರು? ಟಾರ್ಚರ್ನ ತಡ್ಕೊಳಕ್ ಆಗ್ದಿರ ನಂಗೇಲಿ ಒಂದ್ ನಿಮಿಷ ಇರಿ, ಮನೆಗೆ ಹೋಗಿ ತಗೋ ಬರ್ತೀನಿ ಅಂದ್ಬಿಟ್ಟು ಆ ಕರವಸೂಲಿಗಾರರು ಅಂತ ಬಂದಿರ್ತಾರಲ್ಲ ಟ್ಯಾಕ್ಸ್ ಕಟ್ಸ್ಕೊಳಕ್ಕೆ, ಅವ್ರನ್ನ ಬಾಕ್ಲ ಹತ್ರ ನಿಲ್ಸ್ಬಿಟ್ಟು ನಂಗೇಲಿ ಮನೆಗೆ ಹೋಗ್ಬಿಟ್ಟು ಒಳಗೆ ಹೋಗ್ಬಿಟ್ಟು ಏನ್ ಮಾಡ್ತಾಳೆ ಗೊತ್ತಾ? ನೀವು ಊಹೆ ಕೂಡ ಮಾಡಕ್ಕಾಗಲ್ಲ. ಏನ್ ಮಾಡಿರ್ಬೋದು ಹೇಳಿ? ತನ್ನ ಸ್ತನವನ್ನ ಕೊಡಿಲಿ ತಗೊಂಡು ಕೊಯ್ಕೋ ಬಂದ್ ಎತ್ಕೊ ಬಂದ್ ಕೊಡ್ತಾಳೆ, ತಗೊಳ್ಳಿ ಟ್ಯಾಕ್ಸ್ ಅಂತ. ಆ ಒಂದು ನೀಚ ಪದ್ಧತಿನ, ಅನಿಷ್ಟ ಪದ್ಧತಿನ ವಿರೋಧಿಸಿದವರು ಈ ಕರ್ನಾಟಕದ ಮೈಸೂರು ಹುಲಿ ಅಂತ ಪ್ರಖ್ಯಾತರಾದಂತ ಟಿಪ್ಪು ಸುಲ್ತಾನ್ ಅವರು ಅನ್ನೋದನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಇವತ್ತು ಇವತ್ತು ಹೆಣ್ಮಕ್ಳೆಲ್ಲರೂ ಕೂಡ ನೀಟಾಗಿ ಮೈತುಂಬ ಬಟ್ಟೆ ಹಾಕೊಂತ ಇದ್ದಾರೆ ಅಂತಂದ್ರೆ ಅದು ಅವತ್ತೇ ವಿರೋಧಿಸಿದಂತ ಟಿಪ್ಪು ಸುಲ್ತಾನ್ ಅವ್ರಿಗೂ ಕೂಡ ಗೌರವ ಕೊಡ್ಬೇಕು ನೀವು. ಅದನ್ನ ಕಾನೂನಾಗಿ ರೂಪಿಸಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನೀವು ಇನ್ನೆಷ್ಟು ಋಣಿಯಾಗಿರ್ಬೇಕು ಅನ್ನೋದನ್ನು ಕೂಡ ನೆನ್ಪಿಟ್ಕೊಳ್ಳಿ. ಈಗಾಗ್ಲೇ ಕಾಲಾವಕಾಶ ತುಂಬಾ ಆಗಿರೋದ್ರಿಂದ ಇನ್ನು ಮಾತಾಡಿದ್ರೆ ನಾನು ರಾತ್ರಿ ಎಲ್ಲ ಮಾತಾಡಬೇಕಾಗತ್ತೆ. ಯಾಕಂತಂದ್ರೆ ಸಂವಿಧಾನ ಏನು ಅನ್ನೋದನ್ನ ನಿಮ್ಗೆ ತಿಳಿಸ್ಬೇಕಂದ್ರೆ ಬರೀ ಎರಡ್ ಮೂರು ಮಾತಾಡಿ ಹೇಳಕ್ಕಾಗಲ್ಲ. ಆದ್ರಿಂದ ಈಗಾಗ್ಲೇ ವೇದಿಕೆಯಲ್ಲಿ ಸಾಕು ಅಂತ ಇದ್ದಾರೆ. ಉಳಿದಂತೆ ವಿಚಾರಗಳನ್ನ ತಿಳ್ಕೊಬೇಕಂತಂದ್ರೆ ಮುಂದಿನ ಪಂಚಾಯತಿ ಕಮಸಂದ್ರ ಪಂಚಾಯತಿ, ನಾನು ಅಲ್ಲೂ ಕೂಡ ಭಾಷಣ ಮಾಡ್ತಾ ಇದ್ದೇನೆ. ನಾನು ಅಲ್ಲೂ ಕೂಡ ಇದೇ ವಿಚಾರಗಳನ್ನ ತಿಳಿಸ್ತಾ ಇದ್ದೇನೆ. ನಾನು ವಿಚಾರಗಳೇನಂದ್ರೆ ಅದು ತಿಳಿಸ್ತಾ ಇಲ್ಲ. ಸಂವಿಧಾನದ ಅಡಿಯಲ್ಲಿ ಮಾತ್ರ, ಸಂವಿಧಾನದಲ್ಲಿ ನನಗೆ ಕೊಟ್ಟಂತ ಹಕ್ಕು ಏನು, ಆರ್ಟಿಕಲ್ ನೈನ್ಟೀನ್ ಏನ್ ಹೇಳುತ್ತೆ? ಅಭಿವ್ಯಕ್ತ ಸ್ವತಂತ್ರವನ್ನು ವ್ಯಕ್ತಪಡಿಸೋದಕ್ಕೆ ನಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಕ್ಕನ್ನ ಕೊಟ್ಟಿದ್ದಾರೆ. ಆ ಹಕ್ಕಿನಲ್ಲೇ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಪೊಲೀಸ್ ಇಲಾಖೆಯವರು ಅಥವಾ ಬೇರೆ ಯಾರಾದ್ರೂ ಇವನು ಧರ್ಮಗಳ ಬಗ್ಗೆ ಮಾತಾಡ್ತಾನಂತಂದ್ರೆ ಇಲಾಖೆಯವ್ರಿಗೆ ಹೇಳ್ತೀನಿ, ನಾನು ಕಾನೂನು ಅಡಿಯಲ್ಲಿ ಮಾತಾಡ್ತಾ ಇದ್ದೀನಿ ಸರ್, ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತಾಡ್ಲಿಕ್ಕೆ ಹಕ್ಕನ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಘಟ್ಕಾಮದೇನಹಳ್ಳಿ ಪಂಚಾಯತಿ ಎಲ್ರಿಗೂ ಕೂಡ ಹಾಗೂ ಎಲ್ಲ ಸಾರ್ವಜನಿಕರು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ್.